ಎಲ್ಲ ಹಬ್ಬಕ್ಕೂ ಅರಿಶಿನ ಕುಂಕುಮ ಇರುತ್ತೆ, ಆದರೆ ಅರಿಶಿನ ಕುಂಕುಮಕ್ಕೆ ಒಂದು ಹಬ್ಬ ಅಂದರೆ ಅದು ನಮ್ಮ ರಾಜ್ಯೋತ್ಸವ. ಸೊ ಎಲ್ರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತೆ ಉಗುಳಿದ್ರೆ ರಕ್ತ, ಊಡಿದ್ರೆ ಹೆಣ, ಟೋಟಲಿ ಲ್ಯಾಂಡ್ ಲಾರ್ಡ್ ರಣ, ಆ ಮಟ್ಟದ ಸಿನಿಮಾ. ಮತ್ತೆ ನಾನು ವಿಜಯ್ ಅವರು ತುಂಬಾ ಕೆಲಸ ಮಾಡಿದೀವಿ. ನಮ್ಗೆ ಯಾವ ನಿರ್ದೇಶಕರು ಫೋನ್ ಬಂದರೂ ಹೆದರಿಕೆ ಆಗಲ್ಲ, ಬಟ್ ಜಡೇಶ್ ಅವರು ಫೋನ್ ಬಂದ್ರೆ
ಅವ್ರು ಕೇಳಿಸ್ಕೊತಾ ಇಲ್ಲ, ನಿಮ್ ಬಗ್ಗೆನೇ ಮಾತಾಡ್ತಿದ್ದಾರೆ ಸರ್.
ನಾವು ಯಾವ ನಿರ್ದೇಶಕರು ಫೋನ್ ಬಂದ್ರು ಹೆದರ್ಕೊಳಲ್ಲ. ವಿಜಯ್ ಅವರು ನಾನು ನಿಮ್ಮ ಫೋನ್ ಬಂದ್ರೆ ಹೆದರ್ಕೋತೀವಿ. ಯಾಕಂದ್ರೆ ವಿಜಯ್ ಮೆಜೆಸ್ಟಿಕ್ ಅಲ್ಲಿ ಜೀನ್ಸ್ ಪ್ಯಾಂಟು ಅದು ಇದು ಕೊಂಡ್ಕೊಂಡವ್ರು. ಅಲ್ಲಿ ಫಸ್ಟ್ ಕೇಳೋದು 500 ರೂಪಾಯಿ ಅಂತ ಹೇಳ್ತಾರೆ, 400 ರೂಪಾಯಿ ಕೊಡ್ತೀಯ ಅಂತ. ಆ ಥರ ವಿಜಯ್ ಅವ್ರಿಗೆ ಜಡೇಶ್ ಅವ್ರು ಹೇಳಿದ್ರು 150 ದಿನ ಬೇಕು ಸರ್ ಅಂತ. ಇಲ್ಲ ಇಲ್ಲ 125 ದಿನ ಮಾಡ್ಕೊ ಅಂತ. ಇಲ್ಲ ಇಲ್ಲ 80 ದಿನ ಮಾಡ್ಕೊ. ಸೊ ಹಂಗೆ ಬಾರ್ಗೈನ್ ಮಾಡಿ ಡೇಟ್ಸ್ ತೊಗೊಂಡಿರೋದು. ಬಟ್ ಫ್ರೀ ಡೇಟ್ಸು ಇವತ್ತು ಈ ಒಂದು ನೋಡಿದಾಗ ಇದಕ್ಕೆ ಸತ್ಯಪ್ರಕಾಶ್ ತರದವರು, ಹೇಮಂತ್ ಗೌಡ್ರ ತರದವ್ರು ನಿರ್ಮಾಪಕರೇ ಬೇಕು. ಯಾಕಂದ್ರೆ ಎರಡೂ ಕೈಯಲ್ಲಿ ಹಣ ಹಾಕುವಂಥ ಚಿತ್ರ. ಮತ್ತೆ ಎಲ್ಲ ನಟರು, ನಮ್ಮ ಮೇಡಮ್ ರುಚಿತಾ ಮೇಡಮ್ಮು, ನಮ್ಮ ರಿತನ್ಯ, ನಮ್ಮ ಮಿತ್ರ ಸರು, ನಮ್ಮ ಅಭಿ, ತುಂಬ.
ದುನಿಯಾ ಸಿನಿಮಾದಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನುವ ಒಂದು ಹಾಡಲ್ಲಿ ಅವರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆದಾಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶನೇ ಸಿಕ್ಕಿಲ್ಲ. ಬಹಳ ಹೆಮ್ಮೆ ಅನಿಸುತ್ತೆ. ರಿತನ್ಯ ಅವರು ನಾಯಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಅವರು ಹೀರೋ ಆಗಿದ್ದಾಗ ಅವ್ರ ಜೊತೆ ನಾನು ಅಭಿನಯಿಸಿದ್ದೆ. ಮುಖ್ಯ ಪಾತ್ರದಲ್ಲಿ ಅವ್ರ ಮಗಳು ರಿತನ್ಯ ಕಾಣಿಸ್ಕೊಳ್ಳುವಾಗ ಆ ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಾ ಇದ್ದೀನಿ. Thank you very much for the wonderful opportunity. ಇದೊಂದು ನೆಲದ ಕತೆ. ನನಗೆ ಬಹಳ ಇಷ್ಟ ಅಂತ ಹೇಳಿದ್ರೆ ಜಡೇಶ್ ಹಂಪಿಯವರ ಯೋಚನೆ ಮತ್ತು ವಿಜಯ್ ಸರ್ ಸಾಮಾಜಿಕ ಕಳಕಳಿ ಏನಿದೆ, ಎಲ್ಲರೂ ಸಮಾನರು, ಎಲ್ಲರಿಗೂ ಕೂಡ ಮೂಲ ವ್ಯವಸ್ಥೆಗಳು ಸಿಗಬೇಕು ಅನ್ನೋದು ಅವರ ಹೋರಾಟ. ವೈಯಕ್ತಿಕವಾಗಿ ಕೂಡ ಅವರ ಹೋರಾಟ ಇದೆ. ಎಲ್ಲರೂ ಕೂಡ ಸಮಾನರು ಅಂತ. ಆ ಸಮಾನತೆಯನ್ನು ಸಾರುವ ಸಂದೇಶ ಜಡೇಶ್ ಹಂಪಿಯವರ ಕತೆ. ಅದ್ಭುತವಾದ ಕತೆ, ಮಣ್ಣಿನ ಕತೆ. ಅದನ್ನ ಮುನ್ನಡೆಸ್ಕೊಂಡು ಹೋಗುವಂಥವ್ರು ಕನ್ನಡದ ಸಲಗ ಬಲ ಭೀಮ ವಿಜಯ್ ಅವರು. ದೊಡ್ಡ ಸಿನಿಮಾ ಆಗುತ್ತೆ ಇದು.
ಒಂದು ನಿಮಿಷ ಸರ್, ಒಂದು ನಿಮಿಷ.